ಇವತ್ತಿನ ವಿಡಿಯೋದಲ್ಲಿ ನಾನು ಸುಲಭವಾಗಿ ಮನೆಯಲ್ಲಿಯೇ ಹಾಲನ್ನು ಕಾಯಿಸಿ, ಹಸು ಹಾಲು ಆಗಿರಲಿ ಅಥವಾ ಎಮ್ಮೆ ಹಾಲು ಆಗಿರಲಿ, ಇದು ಹಸು ಹಾಲು ನಾನು ತೊಗೊಂಡಿದ್ದು. ಇದರಿಂದ ಸುಲಭವಾಗಿ ನಾವು ಮನೆಯಲ್ಲಿ ರೆಡಿಮೇಡಿಯಾಗಿ ಬೆಣ್ಣೆ ಯಾವ ರೀತಿ ನಾವು ತಯಾರಿಸಬೇಕು ಅನ್ನೋದನ್ನು ನಾನು ಸಿಂಪಲ್ ವಿಧಾನದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ಮಾಡೋಣ. ಇಲ್ಲಿ ನಾನು ಒಂದು ಲೀಟ್ರಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಒಂದು ಹಾ ತೊಗೊಂಡು ನಾನು ಹದಿನೈದು ದಿನ ಅಥವಾ ಇಪ್ಪತ್ತು ದಿನ ನಾನೇನು ಮಾಡ್ತಾಯಿದ್ದೀನಿ, ಬಿಸಿ ಮಾಡಿ ಅದರ ಮೇಲೆ ಇರುವಂತಹ ಕೆನೆಯನ್ನು ತೆಗೆದು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಹದಿನೈದು ದಿನ ಆದಮೇಲೆ ಅಥವಾ ಇಪ್ಪತ್ತು ದಿನ ಆದಮೇಲೆ ನೀವು ಅಥವಾ ಒಂದು ಎರಡು ವಾರ ಬಿಟ್ಟು ನೀವು ಮನೆಯಲ್ಲಿ ಸುಲಭವಾಗಿ ಬೆಣ್ಣೆಯನ್ನು ತಯಾರಿಸ್ಕೋಬಹುದು. ಪ್ರಮುಖವಾಗಿ ಮೊದಲನೆಯದಾಗಿ ನಾನು ಹಾಲನ್ನು ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡು, ಸ್ವಲ್ಪ ಇದು ಕೆನೆ ಬರೋ ತನಕ ಅಂದರೆ ಸ್ವಲ್ಪ ಇದು ಚೆನ್ನಾಗಿ ಕುದೀಲಿ. ಕುದಿದ ನಂತರ ನಾನು ಒಂದು ಒನ್ ಅವರಷ್ಟು ನಾನು ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟುಬಿಡ್ತೇನೆ. ನಿಮ್ಗೆ ಒಂದೊಂದು ನಾನು ವಿಧಾನ ಹೇಳ್ಕೊತ ಹೋಗ್ತೀನಿ. ಬನ್ನಿ ಇವಾಗ ಮಾಡೋಣ. ಸೊ ಇವಾಗ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ. ಓಕೆ, ಇದನ್ನು ಇವಾಗ ಒನ್ ಅವರಷ್ಟು ನಾನು ಫ್ರಿಜ್ನಲ್ಲಿ ಇಡ್ತಾಯಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ಫ್ರಿಜ್ಜಲ್ಲಿ ಒನ್ ಅವರ್ ಇಟ್ಟಿದ್ದೆ ನಾನು. ಇದು ಮೇಲೆ ಮೇಲೆಗಡೆ ನೋಡಿ ಯಾವ ಥರ ಬಿಟ್ಟಿದೆ, ಅದ ಈ ಥರ ಕೆನೆ ಬಿಡಬೇಕು. ಇದು ನೋಡಿ, ಇಷ್ಟು ದಪ್ಪ ಕೆನೆ ಬಿಡಬೇಕು. ಇದನ್ನು ಲೈಟಾಗಿ ನಾನು ಒಂದು ಪಾತ್ರೆಗೆ ತೆಗೆದುಕೊತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇಷ್ಟು ದಪ್ಪ ಕೆನೆ ನಾನು ತೆಗೆದಿದ್ದೀನಿ. ಇಂಥ ಕೆನೆಯನ್ನು ನಾನು ತೆಗೆದಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ತೋರಿಸ್ತೀನಿ ಇವಾಗ ನಿಮಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಎರಡು ವಾರ ಎರಡು ವಾರ ಇದು ಬೆಳಿಗ್ಗೆ ನಾನು ಅಂದರೆ ಹಾಲನ್ನು ಬಿಸಿ ಮಾಡಿ ನಾನು ಈ ಥರ ಕೆನೆ ತೆಗೆದು ಎರಡು ವಾರ ಗಟ್ಟಲೆ ನಾನು ಇದು ಸ್ಟೋರ್ ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಇವಾಗ ನಾನು ಏನು ಮಾಡ್ತೀನಿ, ಇದನ್ನು ಇದರಿಂದ ನಾವು ಬೆಣ್ಣೆ ಹೇಗೆ ಮಾಡ್ತೀನಿ ಅನ್ನೋದು ತೋರಿಸ್ಕೊಡ್ತೀನಿ ನಿಮಗೆ. ನಾನು ಅಂದರೆ ಬೆಣ್ಣೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಇದು ಈ ಥರ ನಾನು ಎಲ್ಲ ಇದು ಹಾಲು ಚೆನ್ನಾಗಿ ಬಿಸಿ ಮಾಡಿ ನಾನು ಸ್ವಲ್ಪ ಕೋಲ್ಡ್ ಆದಮೇಲೆ ಅಂದರೆ ಫ್ರಿಜ್ನಲ್ಲಿ ಸ್ವಲ್ಪ ತಣ್ಣಗಾದ ಮೇಲೆ ನಾನು ಕೆನೆ ಬಂದಿರೋದನ್ನು ನಾನು ಎರಡು ವಾರಗಟ್ಟಲೆ ಈ ಸ್ಟಾಕ್ ಮಾಡಿ ಈ ಥರ ಇಟ್ಟಿದ್ದೆ ನಾನು. ಇದರ ಮಿಕ್ಸರಲ್ಲಿ ಯಾವ ಥರ ನಾನು ಸುಲಭವಾಗಿ ಮನೆಯಲ್ಲೇ ಬೆಣ್ಣೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಮಿಕ್ಸಿಯಲ್ಲಿ ಇದನ್ನು ಹಾಕಿಕೊಳ್ಳೋಣ. ಇವಾಗ ನೋಡಿ, ಇಲ್ಲಿ ಮಿಕ್ಸರಲ್ಲಿ ನಾನು ಇದೇ ಕೆನೆಯನ್ನು ನಾನು ಎಲ್ಲ ಸ್ಟಾಕ್ ಮಾಡಿದ್ದನ್ನು ಇದು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೋಡಿ, ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದಕ್ಕೆ ಮಿಕ್ಸಿಯಲ್ಲಿ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ ಇವಾಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದಕ್ಕೆ ಇನ್ನೂ ಸ್ವಲ್ಪ ನಾವು ನೀರನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಸೇರಿಸ್ಕೊಂಡು ಇದು ಇನ್ನೊಂದು ಸ್ವಲ್ಪ ಮಿಕ್ಸಿಯಲ್ಲಿ ಈ ಥರ ಸೊ ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ನೋಡಿ, ಈ ಥರ ಬಂದಿದೆ. ಈ ಥರ ಇನ್ನೂ ಸ್ವಲ್ಪ ಇನ್ನೊಂದು ಸ್ವಲ್ಪ ನಾವು ಮಿಕ್ಸಿಯಲ್ಲಿ ಮಾಡ್ಕೊಳ್ಳೋಣ ಇವಾಗ. ನೋಡಿ ಫ್ರೆಂಡ್ಸ್, ಫೈನಲಾಗಿ ಈ ಥರ ಬೆಣ್ಣೆ ಬಂದಿದೆ. ಇವಾಗ ತೆಗೆದು ತೋರಿಸ್ತೇನೆ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಸುಲಭವಾಗಿ ಯಾವ ರೀತಿ ಬೆಣ್ಣೆಯನ್ನು ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಸಿಂಪಲ್ ವಿಧಾನ ಫ್ರೆಂಡ್ಸ್. ಮಿಕ್ಸಿಯಲ್ಲಿ ನೀವು ಮನೆಯಲ್ಲಿ ಈ ಥರ ಬೆಣ್ಣೆಯನ್ನು ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ನೋಡಿ ಈ ಥರ ಮಾಡಿ ಮಾಡಿ ನೀರಿನಲ್ಲಿ ಈ ಥರ ಬಿಟ್ಟು ಬಿಡಬೇಕು. ಆಮೇಲೆ ನೆಕ್ಸ್ಟ್ ನೋಡಿ ಎಷ್ಟು ಸುಲಭ ವಿಧಾನ ನೋಡಿ ಫ್ರೆಂಡ್ಸ್. ನೋಡಿ, ನಿಮ್ಮ ಮನೆಯಲ್ಲಿ ನೀವು ಕೇಕ್ ಮಾಡ್ಕೊಳ್ಳಿಕ್ಕೆ ಕ್ರೀಮು ಇದನ್ನು ನೀವು ಯೂಸ್ ಮಾಡ್ಕೋಬೋದು ಬೆಣ್ಣೆಯಿಂದನೇ. ನೋಡಿ, ಬೇಕಾದರೆ ನೀವು ಮನೆಯಲ್ಲಿ ತುಪ್ಪ ಬಳಸ್ಬೋದು, ಅಂದರೆ ಬಿಸಿ ಮಾಡಿಕೊಂಡು, ಇಲ್ಲಂತಂದರೆ ಇದೇ ನೀವು ಬೆಣ್ಣೆನ ಬಳಸ್ಕೋಬೋದು. ನೋಡಿ ನೋಡಿ ಫ್ರೆಂಡ್ಸ್, ತುಂಬ ಸುಲಭ ಇದೆ ನೋಡಿ ಫ್ರೆಂಡ್ಸ್. ಅಂಗಡಿಗೆ ಹೋಗಿ ತೊಗೊಂಡು ಬರಬೇಕು ಅನ್ನೋದು ಯಾವುದೇ ಒಂದು ಜಂಜಾಟ ಇಲ್ಲ. ಮನೆಯಲ್ಲಿ ಸುಲಭವಾಗಿ ಒಂದು ಲೀಟ್ರ್ ಹಾಲಿನಲ್ಲಿ ಮಾಡಬಹುದು ನೀವು, ಅಥವಾ ಅರ್ಧ ಹಾ ಅರ್ಧ ಲೀಟ್ರ್ ಹಾಲು ಜೊತೆಗೂ ಕೂಡ ಮಾಡ್ಬೋದು ಬಿಸಿ ಮಾಡಿ. ನೋಡಿ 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 ಇನ್ನೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ನೋಡಿ ಅದ ತೋರಿಸ್ತೀನಿ ನಿಮಗೆ ನಾನು ಮಾಡಿ. ಇನ್ನೂ ಬೆಣ್ಣೆ ಯಾವ ರೀತಿ ಇನ್ನೂ ಇನ್ನೂ ಜಾಸ್ತಿ ಬರುತ್ತೆ, ಜಾಸ್ತಿ ಪ್ರಮಾಣದಲ್ಲಿ ಬರುತ್ತೆ ಇದು ಫ್ರೆಂಡ್ಸ್. ಎರಡನೇ ಸಲ ನಾನು ಮಾಡಿದೆ, ಇಲ್ಲಿ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಇದು ಎರಡನೇ ಸಲ ಮತ್ತು ನಾನು ಮಿಕ್ಸಿಯಲ್ಲಿ ಮಾಡಿಟ್ಟಿದ್ದು. ಇದು ಕೂಡ ಅದೇ ರೀತಿ ನಾನು ಮಾಡ್ತೀನಿ ಇವಾಗ. ನೋಡಿ, ನಾನು ಎರಡು ವಾರಗಟ್ಟಲೆ ನಾನು ಈ ಥರ ನಾನು ಕೆನೆ ಅಂದರೆ ಹಾಲಿನ ಕೆನೆ ತೆಗೆದು ತೆಗೆದು ಶೇರ್ ಮಾಡಿಕೊಂಡು ಇದು ಈ ಥರ ನಾನು ಬೆಣ್ಣೆ ರೆಡಿ ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ. ನೋಡಿ, ಸೂಪರಾಗಿದೆ ನೋಡಿ ಬೆಣ್ಣೆ. ಮನೆಯಲ್ಲೇ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ.
ನೋಡಿ ಫ್ರೆಂಡ್ಸ್, ಈ ಥರ ನಾನು ರೆಡಿ ಮಾಡಿದ್ದೀನಿ. ಇವಾಗ ಬೆಣ್ಣೆ ತೆಗೆದು ಇದು ಆಲ್ಮೋಸ್ಟು ಕೆ ಜಿ ಮೇಲೆ ಆಗುತ್ತೆ. ಇದು ಒಂದು ಕೆ ಜಿ ಎಷ್ಟಾಗುತ್ತೆ ಇದು. ಕೆ ಜಿ ಅಥವಾ ಕಿಲೋ ಅಂತಲೂ ಹೇಳ್ಬೋದು ನೀವು. ಒಂದು ಕಿಲೋ ಅಷ್ಟು ಅಥವಾ ಒಂದು ಕೆ ಜಿ ಅಷ್ಟು ಹೇಳ್ಬೋದು. ಅಷ್ಟು ಬೆಣ್ಣೆ ಆಗಿದೆ ನೋಡಿ ಫ್ರೆಂಡ್ಸ್. ಇದು ನೋಡಿ, ಮನೆಯಲ್ಲಿ ಸುಲಭವಾಗಿ ಎಷ್ಟು ಘಮ ಘಮ ಅಂತ ಇದೆ ನೋಡಿ. ಇದನ್ನು ಚೆನ್ನಾಗಿ ಹೀಗೆ ಬೇಕು ನಮಗೆ ಅಡುಗೆಗೆ, ಅಥವಾ ಏನಾದ್ರು ಸ್ವೀಟ್ ಮಾಡಿದಾಗ, ಅಥವಾ ಬನ್ ಕೇಕ್ ಮಾಡುವಾಗ, ಅಥವಾ ಕ್ರೀಮ್ ಮಾಡಿಕೊಳ್ಳುವಾಗ, ಅಥವಾ ದೋಸೆಗೆ ಮಸಾಲೆ ದೋಸೆ ಅಥವಾ ಬೆಣ್ಣೆ ದೋಸೆಗೆ ಬೇಕಾದರೆ ನೀವು ಇದೇ ರೀತಿ ಮಾಡ್ಕೋಬೋದು. ಬೇಡಪ್ಪ ಅಂತಂದರೆ ಇದು ತುಪ್ಪ ಅಂದರೆ ಬಿಸಿ ಮಾಡಿಕೊಂಡು ನೀವು ತುಪ್ಪ ಕೂಡ ಮಾಡ್ಕೋಬೋದು. ಇಲ್ಲ ನೀವು ಹಾಗೆ ಇಟ್ಕೊಂಡು ಇದು ಯೂಸ್ ಮಾಡಿಕೊಂಡು ನಾವು ತಿಂತೀವಿ ಅಂತಂದರೆ ಇದೇ ಇದು ಇದೇ ರೀತಿ ಇಡಬಾರ್ದು. ಸ್ವಲ್ಪ ಇದರಲ್ಲಿ ನೀರು ಹಾಕಿ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಇದು ತುಪ್ಪ ಸಹ ತಿಂಗಳಾನುಗಟ್ಟಲೆ ನಾವು ತಿನ್ಬೋದು. ಬಿಸಿ ಮಾಡ್ಕೊಂಡು ಇಟ್ಟರೆ ಇದು ತುಪ್ಪ ಆಗುತ್ತೆ. ಇದು ಕೂಡ ನೀವು ಮರಳು ಅಂದರೆ ಮರಳು ಇರ್ತದಲ್ಲ, ಅಷ್ಟು ಮರಳು ಸಮೇತದ ತುಪ್ಪ ಆಗುತ್ತೆ. ನಾನು ಬಿಸಿ ಮಾಡೋ ಕೂಡ ನಿಮ್ಗೆ ತೋರಿಸ್ತೇನೆ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡುವಾಗ ಅಥವಾ ಮಾಡಿದಾಗ. ಇದು ನನಗೆ ಹೀಗೆ ಇದು ಸ್ವೀಟ್ ಮಾಡೋಕ್ಕೆ ಮಾಡ್ಕೊಳ್ಳಿಕ್ಕೆ ಬೇಕಾಗಿದೆ, ಹಾಗಾಗಿ ನಾನು ಇದೇ ಥರ ಬೆಣ್ಣೆಯನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಘಮ ಘಮ ಅಂತ ಇದೆ, ನೀವು ನೋಡ್ಕೋಬೋದು. ಇವತ್ತಿನ ವಿಡಿಯೋ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ತಿಳ್ಕೊಂಡಿದ್ದೀನಿ friends. Like, share, comment, subscribe ಮಾಡ್ಕೊಳ್ಳಿ. Okay, thank you.